ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜಾಗೃತಿ ಮೂಡಿಸುವಂಥ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ನಮ್ಮ ಮಾಧ್ಯಮ ಅನೇಕ ಸಂಸ್ಥೆಯ ಸಂಸ್ಥಾಪಕರಾದಂತಹ ಅರವಿಂದ್ ಮೋತಿ ಮತ್ತು ಅನು ಮೋತಿ ಅವರು ಯೋಚನೆ ಮಾಡ್ತಾ ಇದ್ರು. ಅದರ ಜೊತೆ ಜೊತೆಗೆ AnekaAudio ಕೂಡ ಲಾಂಚ್ ಆಗುವಂಥ ಸಮಯ ಹತ್ರ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ನಾವು ಜಾಗೃತಿ ಮೂಡಿಸೋದಕ್ಕೆ ಯೋಚನೆ ಮಾಡಿದಂಥದ್ದು, ಆಯ್ಕೆ ಮಾಡ್ಕೊಂಡಂತಹ ಮಾರ್ಗ ರ್ಯಾಪ್. ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಮಾತಿಲ್ಲಿ ಮೈಲಿಗೆ ಸುಮ್ಮನಿರು ಅಂತ. ಕೆಲವು ಸಲ ನಾವು ಮಾತಲ್ಲಿ ಎಷ್ಟೋ ವಿಷಯಗಳನ್ನ ಜನರಿಗೆ ತಲುಪಿಸೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಮ ನೆರವಿಗೆ ಬರುವಂಥದ್ದು ಸಂಗೀತ. ಸಂಗೀತದ ಮೂಲಕ ನಾವು ಎಷ್ಟೊಂದು ಜನರನ್ನ ಎಂತಹ ಸೂಕ್ಷ್ಮವಾದ ವಿಷಯ ಆದ್ರೂ ಕೂಡ ಜನರಿಗೆ ತಲುಪ್ಬೋದು. ಈ ನೆಲೆಯಲ್ಲಿ ನಾವು by the people, for the people, of the people ಈ ಒಂದು ರ್ಯಾಪ್ ಸಾಂಗ್ ಅನ್ನ ರಿಲೀಸ್ ಮಾಡಿದ್ದೀವಿ. ಸಂವಿಧಾನದ ಪ್ರಿಯಾಂಬಲ್ ಅಂದ್ರೆ ಸಂವಿಧಾನದ ಪ್ರಸ್ತಾವನೆಯಲ್ಲಿ ನಾವು ಬಹಳ ಮುಖ್ಯವಾದಂತಹ ಪ್ರಸ್ತಾವನೆಯ ಅಂಶಗಳಲ್ಲಿ ಮೂರು ಪದಗಳನ್ನು ನೋಡ್ಬೋದು: ನ್ಯಾಯ, ಸಮಾನತೆ ಮತ್ತು ಭ್ರಾತೃತ್ವ ಅನ್ನುವಂಥದ್ದು. ಇದು ನಮ್ಮ ಇಡೀ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಮೂಲ ಆಧಾರ ಅಂತಾನೆ ಹೇಳ್ಬಹುದು. ಈ ಒಂದು ಮೂಲ ಆಧಾರದ ಚಿಂತನೆಯ ಮೂಲಕ ನಮ್ಮ ಹಾಡು ಪ್ರಾರಂಭ ಆಗಿದೆ, ರ್ಯಾಪ್ ಸಾಂಗ್ ಪ್ರಾರಂಭ ಆಗಿದೆ. ಮತದಾನ ಅನ್ನುವಂಥದ್ದು ಎಷ್ಟು ಮಹತ್ವವಾದ ವಿಷಯ ಅಂತ ಹೇಳಿದ್ರೆ, ನಾವು ಚಲಾವಣೆ ಮಾಡುವಂಥ ಒಂದು ಮತ ನಮ್ಮ ಭವಿಷ್ಯದ ಭಾರತದ ಬುನಾದಿಯನ್ನ ಹಾಗೆ ಭಾರತದ ಭವಿಷ್ಯವನ್ನ ಎರಡನ್ನೂ ಕೂಡ ನಿರ್ಮಾಣ ಮಾಡುತ್ತೆ. ಈ ನೆಲೆಯಲ್ಲಿ ಮತದಾನ ಮಾಡೋದಕ್ಕೆ ಸಂವಿಧಾನ ಎಲ್ರಿಗೂ ಕೂಡ ಸಮಾನವಾದಂತಹ ಅಧಿಕಾರವನ್ನ ನೀಡಿದೆ, ಹಕ್ಕನ್ನ ನೀಡಿದೆ. ಇಲ್ಲಿ ಯಾರು ಕೂಡ ದೊಡ್ಡವರು ಚಿಕ್ಕವರು ಅನ್ನುವಂಥ ಭೇದ ಇಲ್ಲ. ಒಬ್ಬ ಬಂಗ್ಲೆಯಲ್ಲಿದ್ರೂ ಕೂಡ ಅಥವಾ ಒಬ್ಬ ಅಂಟು the last ಅಂತ ಏನ್ ಹೇಳ್ತೀವಿ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಯಾರಿದ್ದಾನೆ, ಇಬ್ರು ಕೂಡ ಮತದಾನದ ಬೂತಿಗೆ ಹೋಗ್ಲೇಬೇಕು, ಕ್ಯೂ ಅಲ್ಲಿ ನಿಲ್ಲೇಬೇಕು, ತಮ್ಮ ಮತವನ್ನ ಚಲಾಯಿಸಲೇಬೇಕು. ಹಾಗಾಗಿ ವೈಯಕ್ತಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕೊಟ್ಟಿರುವಂತಹ ಶಕ್ತಿ ಮತದಾನ. ಇದಕ್ಕೆ ಲಿಂಗ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಎಲ್ರಿಗೂ ಕೂಡ ಸಮಾನವಾದಂತಹ ಅವಕಾಶ ಇದೆ. ನಮ್ಮ ಕಾನ್ಸ್ಟಿಟ್ಯೂಷನ್, ಮತ್ತೆ ಹೇಳ್ತೀನಿ, ಪ್ರಿಯಾಂಬಲ್ ಅಲ್ಲಿ ಹೇಳ್ತಾರೆ ಸೆಕ್ಯುಲರ್ ನೇಷನ್ ಅಂದ್ರೆ ಜಾತ್ಯತೀತವಾದಂತಹ ರಾಷ್ಟ್ರ ಅಂತ ಭಾರತವನ್ನ ಕರೀತಾರೆ. ಜಾತ್ಯತೀತತೆ ಅಂದ್ರೆ ಧರ್ಮ ನಿರಪೇಕ್ಷತೆ. ಧರ್ಮ ನಿರಪೇಕ್ಷ ಎಲ್ಲ ಧರ್ಮಗಳಿಂದ ವಿಮುಕ್ತವಾಗಿ ಭಾರತ ಅನ್ನುವಂತಹ ಒಂದು ಪ್ರಜ್ಞೆಯನ್ನ ನೂರು ದೇವರನ್ನೆಲ್ಲ ಆಚೆ ನೂಕಿ ಭಾರತಾಂಬೆಯೇ ದೇವಿ ಅನ್ನುವಂತಹ ಪ್ರಜ್ಞೆ ಮೂಲಕ ಮತದಾನವನ್ನ ಮಾಡಬೇಕು, ಮತದಾನವನ್ನ ಮಾಡಿ ಅನ್ನುವಂತಹ ಒಂದು ಕಾಳಜಿಯನ್ನ ನಮ್ಮ ಈ ರ್ಯಾಪ್ ಸಾಂಗ್ ತೋರಿಸ್ತಾ ಇದೆ. ಅದ್ರ ಜೊತೆಗೆ ಇವತ್ತು ಭಾರತದಲ್ಲಿ ಅನೇಕ ವಿಚಾರಗಳು ನಡೀತಾ ಇದೆ. ಹಣದುಬ್ಬರ ಇದೆ, ಇನ್ಫ್ಲೇಷನ್ ಇದೆ, ಅದ್ರ ಜೊತೆಗೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದೆ, ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದೆ, ನಿರುದ್ಯೋಗ ಇದೆ, ಬಡತನ ಇದೆ. ಈ ಎಲ್ಲ ಸಮಸ್ಯೆಗಳು ಸರಿಯಾದ ರೀತಿಯಲ್ಲಿ ಅಡ್ರೆಸ್ ಆಗಬೇಕು ಅಂತ ಹೇಳಿದ್ರೆ ನಾವು ನೀಡುವಂತಹ ಒಂದು ಮತ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಈ ನೆಲೆಯಲ್ಲಿ ಎಲ್ರೂ ಬನ್ನಿ, ಮತದಾನವನ್ನ ಮಾಡಿ ಅನ್ನುವಂತಹ ಕರೆಯನ್ನ ಈ ನಮ್ಮ ರ್ಯಾಪ್ ಸಾಂಗ್ ಕೊಡ್ತಾ ಇದೆ. ಜೊತೆಗೆ ರ್ಯಾಪ್ ಸಾಂಗ್ ಅನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ, ಸಂಗೀತದ ಬೇರೆ ಮಾಧ್ಯಮಗಳು ಇತ್ತಲ್ವಾ, ಬೇರೆ ಬೇರೆ ಬಗೆಯ ಸಂಗೀತ ಪ್ರಕಾರಗಳಿತ್ತಲ್ವಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಯಾಕೆ ರ್ಯಾಪ್ ಅನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, rap is a freedom of expression. Again ನಮ್ಮ ಕಾನ್ಸ್ಟಿಟ್ಯೂಷನ್ ಕೂಡ ಹೇಳುತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ತುಂಬಾ ತುಂಬ ಫ್ರೀಯಾಗಿ ತೋರಿಸುವಂತಹ, ತುಂಬ ಫ್ರೀಯಾಗಿ ಇನ್ನೊಬ್ಬರಿಗೆ ತಲುಪಿಸುವಂತಹ ಅವಕಾಶವನ್ನ ರ್ಯಾಪ್ ನೀಡುತ್ತೆ. ಅದಕ್ಕೆ ನಾವು ರ್ಯಾಪ್ ಸಾಂಗನ್ನು ಆಯ್ಕೆ ಮಾಡ್ಕೊಂಡ್ವಿ. ಇದ್ರ ಜೊತೆಗೆ ಯಾಕೆ ಮೇಜರ್ ಆಗಿ ರ್ಯಾಪ್ ಸಾಂಗ್ ಮೂಲಕ ನಾವು ಅಡ್ರೆಸ್ ಮಾಡ್ತಾ ಇರೋದು ಹೆಚ್ಚಾಗಿ ಯುವ ಜನರನ್ನ, ಯಾಕೆ ಯುವ ಜನರನ್ನೇ ಹೆಚ್ಚು ಅಡ್ರೆಸ್ ಮಾಡ್ತಾ ಇದ್ದೀರಾ ಅನ್ನುವಂತಹ ಕ್ವೆಶನ್ ಬಂದ್ರೆ, ನಾವು ಒಂದು ಡೇಟಾ ನೋಡೋದಕ್ಕೆ ಹೋದ್ರೆ ಭಾರತವನ್ನ ಯುವ ದೇಶ ಅಂತ ಕರೀತಾರೆ. ಭಾರತದಲ್ಲಿ ಸುಮಾರು 50%ಕ್ಕಿಂತ ಹೆಚ್ಚು 25 ವರ್ಷದ ಒಳಗಿನ ಯುವಕರಿದ್ದಾರೆ. ಹಾಗೆ 65%ಕ್ಕಿಂತ ಹೆಚ್ಚು 35 ವರ್ಷದ ಒಳಗಿನ ಯುವ ಜನತೆ ಇದ್ದಾರೆ. ಸೊ ಒಂದು ಯಂಗ್ ಫೋರ್ಸ್ ಇಲ್ಲಿ ಹೆಚ್ಚಾಗಿದೆ. ಆ ಫೋರ್ಸ್ ಬಂದು ಮತದಾನ ಮಾಡಿದ್ರೆ ನಮ್ಮ ಭಾರತದ ಭವಿಷ್ಯದ ಆಯ್ಕೆಯಲ್ಲಿ ತುಂಬಾ ಮಹತ್ತರವಾದ ಪಾತ್ರವನ್ನ ವಹಿಸುತ್ತೆ ಅನ್ನುವಂತಹ ಉದ್ದೇಶ ನಮ್ದು. ಆ ನೆಲೆಯಲ್ಲಿ ನಾವು ಈ ರ್ಯಾಪ್ ಸಾಂಗ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ.